ಅದೇ ರೀತಿಯಾಗಿ ನಾನಾಗೌಡಣ್ಣ ಅವರು ಬಿರಾಜಾರ ಇವರಾದರೂ ಈ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ 101 ರೂಪಾಯಿ ಕೊಟ್ಟಿದ್ದಾರೆ.
ಹೌದು.
ಅವರಿಗೆ ಮತ್ತು ಇಲ್ಲಿ ನಮ್ಮ ಕೂಡಿರುವಂಥ ಈ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೀನಿ.
ಹೊಲಗ ತಂಗಿ.
ತೊಂಬಾಯಪ್ಪ.
ಅದೇ ರೀತಿಯಾಗಿ ಶ್ರೀಶೈಲಣ್ಣ ಅವರು ಗಡ್ಡಪ್ಪ ಚಾಳಿಕರ್ ಇವರಾದರೂ ಈ ಕಲೆಗೆ ಬೆಲೆ ಕೊಟ್ಟು 101 ರೂಪಾಯಿ ಕೊಟ್ಟಿದ್ದಾರೆ. ಇದು 101 ಅಲ್ಲ, ಸಾಕ್ಷಾತ್ ಆದಿಲಕ್ಷ್ಮಿ ಆಶೀರ್ವಾದ ತಿಳ್ಕೊಂಡ ಹಣವನ್ನು ಸ್ವೀಕಾರ ಮಾಡ್ತೀನಿ, ಮನ್ನಿಸ್ತಕ್ಕದ್ದು.
ಹೊಲಗೆವ.
ಅದಕ್ಕೆ ಈಗೇನು ಹೇಳ್ಯಾರ ತಮ್ಮ?
ಏನಂತ ಹೇಳ್ತಾರ್ರಿ?
ಒಟ್ಟ ಹೆಂಡ್ತಿ ಮೆಟ್ಟಿಗೆ ಹಚ್ಚಿಲ್ಲ ಗಂಡನ.
ಹೌದು.
ಇಲ್ಲಿ ಹೇಳತ್ತೀರ ಅವ್ರು.
ಹೇಳ್ತಾನ್ರಿ.
ಗಂಡನ ಮೆಟ್ಟಿಗೆ ಹಚ್ಚೈತಿ ಅಂತ ನಾವ್ ಹೇಳತ್ತಿದೀವಿ.
ಸಿದ್ಧಾಂತ ತಗೋ.
ಹೊಲೆ. ಗೊತ್ತು ಹೊಲ್ ಸಣ್ಣಗೆ.
ಹೆಂಡ್ತಿ ಒಟ್ಟ ಮೆಟ್ಟಿಗೆ ಹಚ್ಚಿಲ್ಲ ಅಂತ ನನಗ
ಹೇಳತೀನಿ.
ನಿನಗ ಶಾಸ್ತ್ರ ಪಗಾರ ತಗದ ಕೊಡವೆ ಕೇಳಪ್ಪಾಯಿ.
ಈಗ
ನಿಮ್ಮ ಸತ್ಯವಾನನ ಮೆಟ್ಟಿಗೆ ಹಚ್ಚದ ಹೆಣ್ಣ ಜಗದಾಗ.
ದಾಗ.
ಸತ್ಯವಾನನ ಪ್ರಾಣ ತಗೊಂಡ ಹೋಗಿದ್ದು ಯಮ ಕೇಳೋ ಯಮ ಲೋಕದಾಗ.
ಯಮಲೋಕಾಗ.
ಏ ಗಂಡನ ಪ್ರಾಣ ಹೋಗೈತಿ ಅಂದ್ರ ತರ್ಬೇಕಂತ ತಿಳಿದು
ಏನ್ ಮಾಡ್ತಾಳು?
ಏನ್ ಮಾಡ್ಯಾಳ?
ಸತ್ಯವಾನನ ಹೆಂಡತಿ ಸಾವಿತ್ರಿ ಇದ್ದಳು.
ಎದ್ದು ಆವಾಗ.
ಆ ಯಮನ ಬೆನ್ನ ಹತ್ತಿ ಹೋಗ್ಯಾಳ ಯಮಲೋಕ.
ಸ್ವರ್ಗ ಲೋಕಾಗ ಆಗ ಆಗ.
ಗಾಗಿ.
ಯಮಲೋಕದೊಳಗ ಹೋಗಿ ಯಮನ ಮಾತಿನ ಪೇಚಿ.
ಗೋಡ ಹೋರ್ಯಾರೆ.
ಅದೇ ರೀತಿಯಾಗಿ ರಾಘವೇಂದ್ರಣ್ಣ ಹರವಾಳವರು ಇವರಾದರೂ ಈ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ 101 ರೂಪಾಯಿ ಕೊಟ್ಟಿದ್ದಾರೆ.
ಹೌದು.
ಅವರಿಗೆ ಅದರ ತುಂಬಾ ಆಭಾರಿಯಾಗಿದ್ದೀನಿ.
ಹೊಲಗ ತಂಗಿ.
ಸಾವಿತ್ರಿ ತಾ ಕೊತ್ತ ಯಮಲೋಕಕ್ಕೆ ಹೋದಳು.
ಕಡಗೋಡ ಹೋರ್ಯಾರೆ.
ಮಾತಿನ ಪೇಚಿನೊಳಗ ಸಿಗಿಸ್ಯಾಳಪ್ಪ ಯಮರಾಜ.
ಅಜಾಗ
ಆಕೆ ಮಾತಿಗೆ ಸೋತ ಶರಣ ಆಗ್ಯಾನ ಯಮ ಆವಾಗ.
ಆಗ
ಸತ್ತ ಗಂಡನ ಪ್ರಾಣ ಮರಳಿ ಕೊಟ್ಟು ಆಕಿಯ ಕೈಯಾಗ, ಕೇಳ್ರಿ ಆಕಿಯ ಕೈಯಾಗ.
ಕೈಯಾಗ ಕೇಳು ಆಗೆಯ ಕೈಯಾಗ.
ಏ ಸತ್ತ ಗಂಡನ ಪ್ರಾಣ ಮರಳಿ ತಂದ ಮೆಟ್ಟಿಗೆ ಹಚ್ಚ
ಹಚ್ಚಿದಾಳು.
ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಹೆಸರ.
ಹೆಸರು ಬಂದಾಗ
ಸತ್ತ ಹೆಂಡತಿ ಪ್ರಾಣ ಯಾವ ತಂದಿರಿ ಹೇಳಪ್ಪ.
ಹೇಳಪ್ಪ ಈಗ ಆಗ ಗಾಗಿಯಾಗ.
ಏದೋ ಹೊಲದ ಎನ್ನ ಒಬ್ಬ ಇದ್ದೋ ತಮ್ಮ ಕೇಳೋ,
ಅವ ಯಾರ್ರಿ?
ಶರೀರ ಎಲ್ಲ ಕುಷ್ಠ ರೋಗ ಹತ್ತಿತ ಅವನ ಮೈಯಾಗ,
ಮೈಯಾಗ
ಇವನ ಕೈಯ ಕಾಲ ಮಂಡ ಎದ್ದು ಕೇಳ್ರಿ.
ಕೇಳೋ ಆವಾಗ.
ಅದೇ ರೀತಿಯಾಗಿ ರೇವಣ ಸಿದ್ದಣ್ಣ ಅವರು ವಿಜಾಪುರ ಇವರಾದರೂ ಈ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಕಲೆ ಕೊಲೆ ಆಗಬಾರ್ದು, ನೆಲೆ ಹೊಂದಲೆ ಬಾಳ ಬೆಳಗಲೆ ತಿಳ್ಕೊಂಡೆ
ಹೌದು.
ಹೌದ.
101 ರೂಪಾಯಿ ಕೊಟ್ಟಿದ್ದಾರೆ ಅವರಿಗೆ ಮತ್ತು ಇಲ್ಲಿ ನನ್ನ ಕೂಡಿರುವಂತಹ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೇನೆ.
ಹೊಲಗ ತಂಗಿ.
ಅದಕ್ಕೆ ತಮ್ಮ ಸತ್ಯವಾನನ ಪ್ರಾಣ ಯಮಲೋಕಕ್ಕೆ ಹೋಗಿ ಯಮನ ಸಂಗಟ ಹೋರ್ಯಾಡಿ ಯಮ ತಗೊಂಡ ಹೋದ.
ಏನಾಯ್ತ್ರಿ? ಹ ಹೌದು. ಹೋದ್ರಲ್ಲ.
ಅಲ್ಲಿ ಹೋಗಿ ನಿತ್ತಳಕಿ ಯಮಲೋಕಕ್ಕೆ.
ಹೌದವ.
ಸೌಮ್ಯ ನನ್ನ ಗಂಡನ ಪ್ರಾಣ ಹೊಳ್ಳಿ ಕೊಡ್ತೀಯೋ ಏನ ಒಟ್ಟ
ಹಾ.
ಹ್ಮ್.
ಅಲ್ಲೋಲ ಕಲ್ಲೋಲ ಮಾಡಿಸತೀಯೋ ಅಂದಳಕಿ.
ಅಂದಾಗ
ಏ ಒಮ್ಮೆ ತಂದನಂದ್ರ ಕೊಡಂಗಿಲ್ಲ ಅಂದವ.
ಹೌದಲ್ಲ.
ನೀ ಹೆಂಗ ಕೊಡಂಗಿಲ್ಲ, ಇರ್ಕ ಬ್ರಹ್ಮ ಕೊಟ್ಟದ ವರ ಸುಳ್ಳಾಗಬೇಕು, ನಿಂದ ಖರಿ ಆಗಬೇಕು,
ಹೌದು.
ಹೌದು
ಬರೋಬ್ರಿ.
ಇರ್ಲಿಕ್ಕ ನೀ ತಂದದ ಹೊಳ್ಳಿ ಕೊಡಬೇಕು, ಅವನ ವರ ಖರಿ ಆಗಬೇಕು.
ಹಾ. ಹೌದು ಹೌದು.
ಸತ್ಯವಾನ ಮತ್ತು ಸಾವಿತ್ರಿ
ಹೌದು
ಏನ್ ಮಾಡಿದ್ರಿ?
ಬ್ರಹ್ಮದೇವನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡುವಾಗ
ಹೌದು.
ಹಾ, ಏನಾಯ್ತ್ರಿ?
ಬ್ರಹ್ಮದೇವ ಒಂದು ಮಾತು ಹೋಗಿತ್ತ ಬಾಯಿಲಿ, ಅಷ್ಟಪುತ್ರಿ ಭವ ಅಂದಿದ್ದವ.
ಏನಂತವ? ಹೌದು.
ಹೌದು ಹೌದು.
ಏನೋ ಅಷ್ಟಪುತ್ರಿ ಭವ, 8 ಮಕ್ಕಳ ಹಡಿನೇ ತಂದಿದ್ದವ.
ಅಷ್ಟಪುತ್ರಿ ಭವ. ಹೌದು. ಹಡಿ ಹಡಿ ಅಂದಾಳ.
ಅಕ್ಕಿ ಯಾವಾಗ ಯಮ ಆಕಿ ಗಂಡನ ಪ್ರಾಣ ತಗೊಂಡು ಹೋದಲ್ಲ, ಅವಾಗ ಅಂದಳಕಿ ಬ್ರಹ್ಮ ಅಷ್ಟಪುತ್ರಿ ಭವ ಅಂತ ಆಶೀರ್ವಾದ ಮಾಡ್ಯಾನ, ನನಗಿನ್ನ ಮಕ್ಕಳಾಗಿಲ್ಲ, ಇವ್ ನನ್ನ ಗಂಡನ ಪ್ರಾಣ ತಗೊಂಡು ಹೋದ.
ಹೌದು. ಹಾ ಹಾ. ಮಾಡ್ಯಾನ ಮಾಡ್ಯಾನ. ಹೌದು
ಬ್ರಹ್ಮ ಕೊಟ್ಟದ ವರ ಸುಳ್ಳಾಗಬೇಕು, ಇಲ್ಲಿ ಕೈ ಸುಮ್ಮ ನಾಯಿ ಕುನ್ನಿಗತ್ಲೆ ನನ್ನ ಗಂಡನ ಪ್ರಾಣ ಕೊಡಬೇಕು.
ಹೌದು. ಕೊಡ್ಬೇಕು ನನ್ನ ಕೈಯಾಗ.
ಯಾವಾಗ ಹೋಗಿ ಯಮಗ ಮುಗದಾಣ ಹಾಕಿ ಪೇಚ್ ಹಾಕಿ ಹಿಡಿದವನು ಮಾತಿನ್ಯಾಗ ಸೋತ ಶರಣಾಗಿ ಹೌದ ಪತಿವ್ರತ ಧರ್ಮದ ಹೆಣ್ಣನಿ ಅಂತೇಳಿ ಸ್ವತಾಕಿ ಗಂಡನ ಪ್ರಾಣ ಆಕಿ ಕೈಯಾಗ ಕೊಟ್ಟು ಕಳಿಸಿದ.
ಹೌದು. ಹಾ ಹಾ. ಬೆಟ್ಟಾನ. ಖರಿ ಅದಲ್ರಿ.
ಒಂದು ಹೆಣ್ಣ ಸತ್ತ ಗಂಡನ ಪ್ರಾಣ ಮರಳಿ ತಂದ ಮೆಟ್ಟಿಗೆ ಹಚ್ಚಾಳ.
ಹಾ ಹಾ. ಹಚ್ಚಾಳ ಹಚ್ಚಾಡ್ರಿ.
ನಿಮ್ಮ ಗಂಡ ಆಡ್ಲಕ್ ಬಂದರಿ ಈಗ 3 ಮಂದಿ, ಸತ್ತ ಹೆಂಡತಿ ಪ್ರಾಣ ನಿಮ್ಮ 3 ಮಂದಿ ಒಳಗೆ ಯಾವ ತಂದರಿ?
ಹಾ ಬಂದಾರಲ್ರಿ. ಹಾ ಈ ಧ್ಯಾನದ ಜೋಡಿನೇ ಬಾಳ್ವೆ ಮಾಡಲ್ಲ ಇವರು. ಇನ್ನು ಸತ್ಯ ಜೋಡಿ ಮಾಡ್ತಾರ ಇವರು?
ಇಲ್ಲ ತರ್ತಾ ಎದ್ದು ಹೆಂಡತಿಗೆ ಒಂದ್ಸರಿ ನೀರು ಕೊಡಂಗಿಲ್ಲ, ತರ್ತಾರಿ ಎಲ್ಲಿದತ್ತಿಯೇ ಬಿರಿ ಐತಿದ್ರು ಜಲಮ.
ಕೊಡಂಗಲ್ಲ. ಹಾ, ಒಪ್ಪರಿ ಒಪ್ಪರಿ. ಇದೇ ಆದ್ರ ಜಲ ಬೇಕುರ್ದು.
ಇನ್ನ ಒಬ್ಬದವನ ತಮ್ಮ ಅವನು ಸಹಿತ ಸಾವಿನ ದೌಡ್ಯಾಗಿಂದ ಉಳಿಸ್ಯದ ಇದ ಹೆಣ್ಣ.
ಅವ ಯಾರ್ರೀ? ಹಾ. ಹೌದು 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 ಹೌದು.
ಅದಕ್ಕ ಹೇಳೇ ನಿನಗ, ಹೆಣ್ಣು ಪರಹಿತಕಾರಿ, ಹೆಣ್ಣು ಪರ ಉಪಕಾರಿ, ಹೆಣ್ಣು ಸ್ವರ್ಗಕ್ಕೆ ದಾರಿ, ಹೆಣ್ಣು ಮುನಿತು ಮಹಾಮಾರಿ ಆಗ್ಲಕ್ಕ ಬಾಳು ತತ್ತಂಗಿಲ್ಲ.
ಹಾ ಹಾ. ಭಾರಿ ಮಹಾ ಮಹಾ ಹತ್ತಂಗಿಲ್ಲ ಹತ್ತಂಗಿಲ್ಲ.
ಮೌಲಕಕ್ಕ
ಹೌದು ಹೌದು.
ಹೌದ್ರಲ್ಲ.
ಇನ್ನೊಬ್ಬಾಕಿ ಯಾರನ್ನ ಎಲ್ಲಿ ಉಳಿಸ್ಯಾಳ ಹೇಳ್ತಾನೆ ಕೇಳ.
ಹೇಳ್ರಿ.
ಹೇಳಿವ.
ಏದೋ ಅಲದ ಎನ್ನ ಒಬ್ಬ ಇದ್ದೋ ತಮ್ಮ ಕೇಳು, ಅವನ ಕೈಯ ಕಾಲ ಮಂಡ ಎದ್ದೋ ಕೇಳ್ರಿ ಅವನೇ.
ತೋಳಸಿ ಅವನೀಗ
ಎದ್ದ ಹೋದನಂದ್ರ ನಡಿಲಾಕ ಬರ್ತಿದ್ದೆಲ್ಲೋ ಅವನಿಗ.
ದಿಲ್ಲ ಅವನಿಗ.
ಅವನೇ ಹೆವಳಂಕಿ ಮುನಿ ಎದ್ದ ಕೇಳೋ ತಮ್ಮ ಕೇಳೋ ಅವಾಗ.
ಕೇಳುವಾಗ ದುಡಿದ ಕೇಳುವಾಗ
ಏ ಇವ ಮನೆಗಿರೋ ಜಾಗದೊಳಗ ದಗದ ಒಂದ
ಆಯ್ತು.
ಆಗ
ಏನಾಯ್ತವ?
ಪರ ಸ್ತ್ರೀ ಹೆಣ್ಣ ಮಗಳ ಬಂದಳ ಕೇಳಿ ಅವ್ರ ಮನಿ ಅಂಗಳದ ಹಾದ ನಡೆದಿಳ ಹೋಗು.
ಆವಾಗ
ಏ
ದಾಗಿಯಾಗ
ಆ ಹೆಣ್ಣ ಮಗಳ ತಮ್ಮ ಶರೀರದೊಳಗಿಂದ ಕೇಳ್ರಿ
ಏನು ಬತ್ರಿ ವಾಸ?
ಒಟ್ಟ ಮಲ್ಲಿಗೆ ವಾಸ ಬಂದಂಗ ಬರತ್ತಿತ್ತು ಅವನೀಗ.
ಆವಾಗ
ತನ್ನ ಹೆಂಡತಿ ಇದ್ದಳ ಶಾಂಡ್ಲೆ ದೇವಿನ ಕರೆದು ಆವಾಗ
ಆವಾಗ
ಆ ಹೆಣ್ಣು ಮಗಳ ಮಂಚಕ್ಕ ಹೋಗಂಗಾಗ್ಯದ ಹೋಗಂಗಾಗ್ಯದ ನನಗ.
ನನಗ ಆಗ್ಯದು ನನಗ.
ಏ ನಾ ಮಾತ್ರ ಬಾಳ ದಿವಸ ಇನ್ನ ಬದುಕೋದಿಲ್ಲ ನೋಡ್,
ಹೌದು.
ಆಸೆ
ನಾ ಸಾಯೋದ್ರೊಳಗ ಆಸೆ ಆಗೈತಿ ಅಂದ ಇದನ್ನ ಇಚ್ಛೆ ಪೂರ್ಣ ಮಾಡ ಅಂದ ಶಾಂಡ್ಲ್ಯಾದೇವಿ.
ತಂದನೊಳಗ ದೇವಿಗ ಆಗ ಗಾಗಿಯಾಗ
ಗಂಡನ ಆತ್ಮಕ ಮುಕ್ತಿ ಸಿಗಲಿ ಅಂತ ಕೇಳಿ ಶಾಂಡ್ಲ್ಯ
ಕೇಳುವಾಗ ಏನ್ ಮಾಡಿದ್ರ ತಾಯಿ?
ಒಂದ ಬಿದಿರಿನ ಬುಟ್ಟಿ ಮಾಡಿ ಇಟ್ಟಳ ಗಂಡನ ಅದ್ರಾಗ.
ಆಗ
ಆ ಬುಟ್ಟಿ ಹೊತ್ತ ಗೊಂಡ ನಡೆದಳು ತನ್ನ ತಲೆ ಮ್ಯಾಗ.
ಅನ್ನ ತೆಲಿವ್ಯಾಗ
ತಮ್ಮ ಗುಡ್ಡ ದಾಟಿ ಹೋಗೋದೆತ್ತ ಹೆಣ್ಮಗಳ ಮನಿಗ ಕೇಳ್ರಿ ಹೆಣ್ಮಗಳ ಮನಿಗ.
ಆವಾಗ ಕೇಳೋ ಹೆಣ್ಮಗಳ ಆವಾಗ
ಏ ಅಡವಿ ಒಳಗ ಹೋಗುವಾಗ ಋಷಿ ಒಬ್ಬ ಇದ್ದ,
ಎದ್ದಾಗ
ಏನ್ ಮಾಡ್ತಿದ್ದ?
ಒಬ್ಬ ಮಾಂಡವ್ ಋಷಿ ತಪ ಮಾಡತ್ತಿದ್ದ.
ಎದ್ದ ಅಡಿವ್ಯಾಗ
ತಮ್ಮ ಗಿಡ ಇತ್ತ ಗಿಡದ ಟೊಂಗಿ ಒಳಗ ಆವ
ಆವಾಗ ಆಗ ಆಗ
ಟೊಂಗಿ ಒಳಗ ಕಾಲ ಹಾಕಿ ತೆಳಗ ತಲಿ ಮಾಡಿ
ಆಗ
ಹೌದು.
ಮಾಂಡವ್ ಋಷಿ ತಪ ಮಾಡತ್ತಿದ್ದ ಗಿಡದ ಟೊಂಗ್ಯಾಗ.
ಕೆಳಗ
ಅದೇ ಗಿಡದ ಬಡ್ಡಂದ ತಗೊಂಡ ನಡೆದಳ ಮಾಂಡ ಗಂಡಾಗ.
ದಾಗ ಆ
ಇದು ಸುಮ್ಮ ಒಟ್ಟ ಕುಂಡ್ರಲಿಲ್ರಿ ಬೊಟ್ಟಿಯ ಒಳ, ಬಿದರಿನ ಬೊಟ್ಟಿಯ ಒಳಗ.
ಬೊಟ್ಟೆಯ ಒಳಗ ಕೇಳ ಬೊಟ್ಟೆಯ ಒಳಗ ಆ
ಏ ತೊಗರ್ಯನ ಕೀಡಿ ಶಟದಂಗಿ ಅದ ಬುಟ್ಟಿ ಒಳಗ ಶಟಿಯ.
ಒಳಗ ಶಡಿಯತೇತು
ಹೌದು.
ಇದರ ಕಾಲ ಹೋಗಿ ಬಡದು ಅಪ್ಪ ಮಾಂಡವ.
ಅವನ ನೆತ್ಯಾಗ
ಆ ಋಷಿ ಕಣ್ಣ ತೆರೆದ ಶ್ರಾಪ ಕೊಟ್ಟು
ಕೊಟ್ಟವಾಗ ಗಿಯಾಗ ಗಾಗಿಯಾಗ ಆ
ಎಷ್ಟೋ ವರ್ಷ ತಪ ನಡೆಸಿನಿ ನನ್ನ ನೆತ್ತಿಗೆ ಒದ್ದ.
ಒದ್ದಿದಂದ್ರ
ಯಾವುದು
ಏನೈತ್ರಿ
ಸೂರ್ಯ ಹುಟ್ಟುದ್ರೊಳಗ ಸಾವ ಆಗ್ಲಿ ಅಂದು ಅವನಿಗೆ.
ಅಂದವಾಗ ಆ
ಇದನ್ನ ಶಾಂಡ್ಲಾದೇವಿ ವಿಚಾರ ಮಾಡ್ತಿಳ ತನ್ನ ಮನದಾಗ.
ಮನದಾಗ ಆ
ಸೂರ್ಯ ಉದಿ ಆದ್ರ ಗಂಡನ ಪ್ರಾಣ ಹೋಗೋದು ಹುತ ಹೋಗೋದು ಈಗ.
ಹೋಗ್ತದಂದಾಗ ಕೇಳ ಹೋಗ್ಬಾರ್ದಾಗ ಆ
ಏನಾತ್ರ ತಮ್ಮ, ಯಾನ ಗಜ್ಜಿಗೊಮ್ಮೆ ಹೇಳತ್ತೇನೋ ಹೊಯ್ಕೋತ ಹೋಗ್ರಿ ನೀವು.
ಏನಾಯ್ತ್ರಿ? ಬಂದೈತೆ ಅವಂಗ
ಹಂಗಿಲ್ಲ,
ಇದೇ ನೋಡು ಬಾಯಿ.
ಹೋಳಿ ಹೋಳಿ ಹೊಡಿಬೇಕಲ್ಲ.
ಅವು ಯಾಕೆ ಅದನ್ನ ನಿಮ್ಗೆ ತಿಳ್ಕೊಂಡಿಲ್ಲ ನೀವು.
ಹಾ ಹಾ
ಯಾಕ್ರಿ
ವರ್ಷದಾಗೊಮ್ಮೆ ನೀರಸ ಜಾತ್ರೆ ಅದ ಇರ್ತೈತ್ರಿ, ಒಂದು ಹೊಯ್ಕೊಳ್ಳೋದು, ಅದಕ್ಕೆ ಅದನ್ನ ಹೇಳತ್ತೇನ್ರಿ ಅವಂಗ.
ಆ ಹೋಳಿ ಹುಣ್ಣಿಮೆ ಕಾಮನ ಸುಡುದು?
ಹಾ ನಮಗತ್ತಾನ ಏ
ಹಾ
ಹ,
ಹೊಯ್ಕೋತ ಹೋದಿರಿ ನೀವತ್ತೆ. ಏ ಮೌಲಾಕಕ್ಕ, ಎಂಥ ಗುಡಿ ಐತಿ, ಎಂಥ ಜಾಗ ನಡೆದೈತಿ,
ಏನು ಬಾಯಿ?
ಎಂತ ದೈವ ಗೊತ್ತೈತೆ.
ಹಾ ಹಾ ದೈವ
ಎಂತಾದ ಬಂದ ಕಿಸಿಂದ ಇಲ್ಲಿ ಹಾಡಿಕೆ ಮಾಡ್ಲತ್ತೀವಿ, ಒಳಗ ಬಸವಣ್ಣಪ್ಪನ ಚರಿತ್ರೆ ಹಿಡ್ದದಿ, ಮತ್ತ ಮ್ಯಾಲ ಹೊಯ್ಕೋತ ಹೋಗ್ರಿ ಅಂತ ಹೇಳ್ತಿ.
ಏನು ಶಬ್ದ ನುಡಿಬೇಕನ್ನೋದು. ಹೌದು
ಹೌದು,
ಯಾಕ ಬಂದತೇನ ಹೊಯ್ಕೋತ ಹೋಗೋದು ನಿನಗ?
ಬಂದೈತೆ ಸನೇ.
ಸನೇ ಬಂದಿತ್ತಂದ್ರ ಅಟ್ಟ ಹೊಯ್ಕೋತ ಹೋಗ್ಲಕ್ಕ ಹಸ್ತತ್ರಿ, ಅದು ಅನ್ಕತಕ ಬರುದಿಲ್ರಿ ಬಾಯಿಲಿ ಮಾತಾವು.
ಹೌದು ಹೌದವ್ವ.
ಹಂಗ ಮಾತಾಡ್ಲಕ್ ಹೋಗಬೇಡ ಓ ಕಾಕ.
ಹಾ, ಮಾತಾಡಬೇಡ.
ವಿಷಯ ಹೆಚ್ಚರಿ ಆದಿತ್ತು, ಕಮೀರಿ ಆದಿತ್ತು,
ಹೌದು
ಹೌದಲ್ಲ?
ಅದನ್ನ ಮಾತಾಡ್ರ ಅಲ್ಲ.
ಹಾ ಹಾ, ಏನಾಯ್ತ್ರಿ?
ಅದಕ್ಕ ಸ್ವತಃ ಶಾಂಡ್ಲ್ಯಾದೇವಿ ಇದು ಸುಮ್ಮ ಕುಂಡ್ರಲಿಲ್ಲ, ಗಾಂಡಿದಕ್ಕೆ ಚಟ ಸುಮಾರು ಅದಾವ್ರಿ, ಒಳಗ್ ಜೋಕುಮಾರ್ ಇದ್ದಂಗ್ರಿ ಇವ್ರು.
ಹಾ, ಹೌದ್ರಿ. ಚೋಕ್ ಮಾರಿದ್ದಂಗಲ್ಲೇ
ಅಲ್ಲದ ಚಟ ಮಾಡಿಸ್ಕೊಳ್ಳೋದು, ಮಂದಿ ಕೈಗೆ ಬಡಿಸ್ಕೊಂಡು ಸಾಯೋದು.
ಡುಬು ಡುಬು ಒದಿಸ್ಕೊಳ್ಳೋದು.
ಹಾ ಯಾವಾಗ ಯಾವ ಶಾಂಡ್ಲ್ಯಾದೇವಿ ಕೈಕಾಲ ಮಾಡಿದ್ದು
ಹಾ,
ಹೌದು
ಹೌದ್ರಿ.
ಮನಿ ಒಳಗ ಮನ್ಕೊಂಡಿತ್ತ ಗಂಡ ಒಬ್ಬಾಕಿ ಪರಸ್ತ್ರೀ ಹೆಣ್ಣು ಮಗಳ ಮನಿ ಅಂಗಳ ಅಂದ ಹೋಗಬೇಕಾದ್ರ ಆಕಿ ಶರೀರ ಒಳಗ ಮಲ್ಲಿಗೆ ವಾಸ ಬಂದಿ ಗಂಡನ ಮೂಗಿಗೆ ಬಡಿತು.
ಹಾ ಹಾ ಹಾ,
ಹೌದು
ಹೌದ್ರಿ.
ಇವ ಅಂದ, ಈಕೆ ಬರೇ ದೂರ ಹಾದ್ ಹೋಗಿರನ ಇಟ್ಟು ಮೈಯಾಗಿಂದ ವಾಸ ಬಡಿಲಾಕತ್ತೈತಿ ಮಲ್ಲಿಗೆ ವಾಸ, ಈಕಿ ಮನ್ಸಕ್ ಹೋದ್ರ ಎಟ್ಟ ಆನಂದ ಆಗ್ತೈತಿ ಅಂದಿವ.
ಹಾ, ಹೌದವ ಅಂತ ತಿಳ್ಕೊಂಡು.
ನೋಡ್ರಿ.
ಅವಾಗ ಅಂದ ಹೆಣ್ತಿಗಿ, ನನ್ನ ಕೈಕಾಲು ಮಂಡದಾವು, ನಾ ಮಾತ್ರ ಭಾಳ ದಿವ್ಸ ತಕ ಬದಕಂಗಿಲ್ಲ, ಕುಷ್ಠ ರೋಗ ಹತ್ತೈತಿ ನನಗ, ಭಾಳ ದಿವ್ಸ ತಕ ಬದುಕು ಗ್ಯಾರಂಟಿ ನಂದಿಲ್ಲ, ಆದ್ರೆ ಸಾಯೋಕ್ಕಿಂತ ಮೊದಲು ನನಗೊಂದು ಆಸೆ ಆಗೈತಿ.
ಹಾ, ಏನಂತ? ಹೌದು ಹೌದ್ರಲ್ಲ. ಹಾ ಹಾ, ಆಗೈತಿ.
ಏನಂತೇಳಿ ಆ ಹೆಣ್ಣುಮಗಳು ಯಾವ ಕ್ಯಾದ ಹೋಗ್ಯಾಳೇನೋ ಆಕಿದು ಗೊತ್ತಿಲ್ಲ ನನಗ, ಆದ್ರೆ ಆಕಿ ಮನ್ಸಕ್ಕೆ ಹೋಗಿ ಒಮ್ಮೆ ಅನುಭವಿಸುವಂಗ ನನಗ ಆಸೆ ಆಗ್ಯದಂದ.
ಏನಂತವ? ಹಾ ಹೌದ್. ಅಂದಾಗ ಮುಂದೆ ಏನಾಯ್ತ್ರಿ?
ಇದ ನಾ ಸಾಯೋ ಗುಡದನ ಇದನ್ನೊಂದು ಇಚ್ಛಾ ಪೂರ್ಣ ಮಾಡೋದು ನಿನ್ನ ಕೈಲಿ ಆಗ್ತೈತಿ, ಮತ್ತಾರ ಕೈಲಿ ಆಗಂಗಿಲ್ಲ ಅಂದ.
ಹಾ ಹೌದ್
ಹೌದು.
ಹೌದ್ರಿ.
ಸೋಮ ಆಕಿಗೆ ಅಂದ, ನಾವು ಪಾಡ ಮತ್ತ ಕರ್ಕೊಂಡ್ರೆ ಹೋಗ್ಯಾಳ.
ಏ ಹೋಗಿ ಹೇಳ.
ಮನ್ಯಾಗ ಬೆಣ್ಣೆ ಇಟ್ಟುಕೊಂಡು ಹೊರಗಿನ ಮಣ್ಣಿಗೆ ಆಸೆ ಮಾಡ್ತೀವಿ ಅಂತೇಳಿ ತುಳಿಯಕ್ಕೆ ನಾ ಅದ್ರ ಮನ್ಯಾಗ ಹಾಕಿ
ಹೌದು.
ಕಚ್ಚತ್ತ.
ಆಕಿ ಹೋದ ಬಿಟ್ಟಾಳ, ನಾ ಆದ್ರ ಬಿಡಕ್ಕೆ ಅಲ್ಲಪ್ಪ.
ನೀವೇನ್ ಮಾಡ್ತಿದ್ರಿ?
ಇಲ್ಲೇ ಒದ್ದಾಡಿ ಸಾಯಿ ನಿನ್ಯಾಕೋ ಇಲ್ಲೋ ಮತ್ತವ್ರ ಹೆಂಗಸ್ರ ಕಡೆ ಆಕಿನಕಿನ ಅವರೆಲ್ಲ ಅಂಥವ್ರು ಶರಣ್ಯರು ಆಗ್ಯಾರು, ಅವ್ರ ದಗದ ಬ್ಯಾರೆ ಅದ ತಮ್ಮ.
ಹೌದ್ ಹೌದ್ರಲ್ಲೇ. ಹೌದ್ರಿ.
ಅವಾಗಂದ ಸಾಯಿದ್ರೊಳಗಾಗಿ ನನ್ನ ಆತ್ಮಕ್ಕೆ ಶಾಂತಿ ಸಿಗ್ಬೇಕಾದ್ರೆ ಇಟ್ಟು ನೀ ಮಾಡ್ಬೇಕಂದ.
ಏನಂತ? ಹೌದ್ರಲ್ಲೇ.
ಬುಟ್ಟಿ ಮಾಡಿಳೊಂದ, ಬುಟ್ಟಿ ಒಳಗೆ ಮನಗಿಸಿದ ಕೂಸನ ಮನಗಿಸಿದ ಅಟ್ಟ ಐತ್ರಿ ಅದ.
ಹಾ ಅಟ್ಟ ಆಯ್ತು ಮಂಡಗಂಡ.
ಕೈನೂ ಹೋಗಿದ್ದು ಕಾಲನು ಅಟ್ಟ ಇದ್ದು, ಗಿಡ್ ಸೋಟ್ ಸೋಟಿದ್ದು ಬಿದ್ದಿತ್ತು ಒಳಗ.
ಹೌದ್ ಹೌದ್ರಿ.
ಹೌದು.
ಬುಟ್ಟ್ಯಾಗ ಇಟ್ಕೊಂಡು ನಡೆದಳು ಸುಮ್ಮ ಕುಂಡಿರ್ಬೇಕಲ್ಲ.
ಏನ್ ಮಾಡ್ತಿದ್ದ?
ಆ ತೊಗರ್ಯಾಗ ಹೆಂಗ ಕೀಡಿ ಲಿವಿ ಲಿವಿ ಶಟದಾಡ್ತತ್ರಲ್ಲ, ನಾಲ್ಕು ಮಣತಾಗ ಹಂಗ ಮಣದ್ಯಾಡ್ಲ ಆಗೈತಿ ಇದು ಒಳಗ.
ಬುಟ್ಟ ಕೂತ.
ಯಾವಾಗ ಮಣದ್ಯಾಡ್ಲಕ್ಕೈತು ಅವಾಗ ಒಂದ್ ಅಗದಾತ್ರಿ.
ಹ ಏನಾಯ್ತವ?
ಒಬ್ಬ ಮಾಂಡವ ಋಷಿ ತಪ ಮಾಡ್ತಿದ್ದ. ಎಲ್ಲಿ?
ಹಾ
ಎಲ್ರಿ?
ಅಡವಿ ಒಳಗ ಗಿಡದ ಟೊಂಗ್ಯಾಗ ತಪ ಮಾಡ್ತಿದ್ದ.
ಹೌದು
ಹೌದ್ರಿ.
ಟೊಂಗಿ ಮೇಳಗ ಮ್ಯಾಲ ಕಾಲ ಹಾಕಿ ತೆಳಗ ತಲಿ ಮಾಡಿ ತಪ ಮಾಡ್ತಿದ್ದ.
ಹೌದು.
ಸುಮ್ಮ ಕುಂಡ್ರಲ್ರಿ ಇವ ಗಂಡ.
ಏನು ಮಾಡ್ತಾನ್ರಿ?
ಇದು ಒದ್ದಾಡ್ಲಕ್ಕೈತು, ಇದ್ರ ಒದ್ದಾಡು ಕಾಲ್ ಹೋಗಿ ಮಾಂಡವ ಋಷಿ ನೆತ್ತಿಗೆ ಬಡದು, ನೆತ್ತಿಗೆ ಬಡದು ಕೋಪಿಷ್ಟಿದ್ದ ಮಾಂಡವ ಋಷಿ ಎದ್ದು ಶ್ರಾಪ ಕೊಟ್ಟ.
ಹೌದು. ಅವನ ನೆತ್ಯಾಗ ಬಡಿತು ಬಡಿತು. ಹೌದು. ಏನಂತ?
ನನ್ನ ನೆತ್ತಿಗೆ ಒದ್ದ ನನ್ನ ತಪ ಯಾವ ಭಂಗ ಮಾಡ್ಯಾನಲ್ಲ, ಸೂರ್ಯ ಉದಯ ಆಗೋದ್ರೊಳಗಾಗಿ ಅವನ ತಲಿ ಸಾವಿರ ಹೋಳಾಗಿ ಬೀಳಿ ಅವನ ಸಾವಾಗಲಿ ಅಂತೇಳಿ ಶ್ರಾಪ ಕೊಟ್ಟ ಮಾಂಡವ ಋಷಿ.
ಹೌದು. ಹಾ ಹಾ. ಶಾಸ್ತ್ರ ಹೊಳ ಬೆಳಿ ಬೆಳಿ ಬೆಳಿ. ಹೌದು, ಕೊಟ್ಟಾನ್ರಿ.
ಅವಾಗ ಶಾಂಡ್ಲೇದೇವಿ ಅಂದಳು, ಋಷಿ ಆಡಿದ ಮಾತು ಋಷಿ ಹೋಗುವಂಗಿಲ್ಲ.
ಏನಂತ ತಾಯಿ ಇದ್ದಾಕಿ? ಹೋಗಂಗಿಲ್ಲ.
ಇವ ಸೂರ್ಯ ಉದಯ ಆದ್ರ ಗಂಡನ ಪ್ರಾಣ ಹೋಗೋದೈತಿ ಅಂತ ಹೇಳಿ ಅಂದಾನ.
ಹೌದು. ಅಂದಾನ ಅಂದಾನ.
ಏನು ಸೂರ್ಯ ಉದಯ ಆದ್ರ ಸೂರ್ಯನ ಉದಯ ಆಗ್ಲಿಕ್ಕಂದ್ರ ನನ್ನ ಗಂಡ ಸಾಯಂಗಿಲ್ಲ ಅಂದಳು.
ಹೌದು ಹೌದು.
ಸ್ವತಃ ಶಾಂಡ್ಲಾದೇವಿ ನಿಂತ ಸೂರ್ಯದೇವಿಗೆ ಹೇಳ್ತಾಳೆ, ಏ ಸೂರ್ಯದೇವ ನೋಡಪ್ಪ, ನೀ ಉದಯ ಆದ್ರ ಗಂಡನ ಪ್ರಾಣ ಹೋಗ್ತದೆ, ನೀ ಒಟ್ಟ ಉದಯ ಆಗ್ಲಕ್ ಹೋಗ್ಬೇಡ ಅಂತೇಳಿ ಆಣಿ ಇಟ್ಟಳ.
ಏನಂತವ? ಹೋಗ್ತದೆ. ಆಣಿ ಹಾಕಿಬಿಟ್ಲು, ಆಣಿ ಹಾಕಿಬಿಟ್ಲು, ಆಣಿ ಹಾಕಿಬಿಟ್ಲು. ಹೌದು.
ಅವಾಗ ಅಟ್ಟೆ ಅದ್ಯಾಕಾದಿತ್ತು, ನಾವು ಹೆಂಗಸ್ರ ಮಾತು ಕೇಳವ್ರಲ್ಲ, ನಾವು ಬರ್ತೀವಿ ಹೊರಗೆ ಜಿಗದ ಅಂತೇಳಿ ಗಂಡಗಜ್ಜಾಕಿ ಬರ್ಬೇಕು ಹೊರಗೆ ಜಿಗದ ಬರ್ಲಿಲ್ಲ.
ಹಾ ಹಾ ಹಾ. ಬರ್ಬೇಕು ಬರ್ಬೇಕು ಸೂರ್ಯದೇವ ಹೊರಗ. ಹಂಗ ಬರ್ತಾನ?
33 ಕೋಟಿ ದೇವಾನ ದೇವತೆಯರ ಬಂದಾಕಿ ಕೇಳ್ಕೊಂಡಾಗ ಹೊಳ್ಳಿ ತೆಗದಾಳ.
ಹಾ ಹೌದು ಹೌದು ಹೌದು
ಶಾನೆ ಬಾಳ ಇದ್ದಂಗೆ ಕಾಣ್ತೀರಿ ಮೌಲಕಕ್ಕ.
ಹೌದು.
ಸೂರ್ಯದೇವ ಎಷ್ಟು ದಿವಸ ಉದಿ ಆಗಿಲ್ಲ, ಏನ 3 ತಾಸು ಉದಿ ಆಗ್ಲಿಲ್ಲ, 3 ಗಳಿಗೆ ಉದಿ ಆಗ್ಲಿಲ್ಲ, ಏನ 3 ದಿವಸ ಇದ್ದಿದ್ದಿಲ್ಲೋ,
ಹಾ ಹಾ. ಹೌದು, ಬೇಕಲ್ಲ. ಹಾ
ಹೌದ.
ಹಾ ಹಾ.
ಎಷ್ಟು ದಿವಸ ಒಳಗ ಗಪ್ ಕೂತ.
ಒಳಗೆ ಕೂತಿದ್ದ ಹೊಟ್ಯಾಗ.
ಅವ್ರು ಹೇಳ್ಯಾರಲ್ಲ,
ಹಾ.
ಏನಂತ?
ಮತ್ತ ಈಗ ಸುದ್ದಿ ಬೇರೆ ತಂದಾರ್ರಿ.
ಮತ್ತೆ ಹೆಂಗ್ರಿ?
ಏನಂತವ?
ಏ ಹನುಮಂತ ನಿತ್ತ ಪೂಜೆ ಯಾಕೆ ಮಾಡ್ತಾರ್ರಿ ಅಂತ ಕೇಳಿನ್ರ ನಾ.
ಹೌದ.
ವಿಷಯದವ್ರು ಯಾವ ನಾವು ಸುಮ್ಮ ಹೇಳಂಗಿಲ್ಲ.
ಹೋಳಿಲ್ಲ ಹಂಗ.
ಹಣಮಪ್ಪ ನಿತ್ತ ಪೂಜೆ ಆಗ್ತತಿ, ಬಸವಣ್ಣಪ್ಪಗ ಕೂತ್ ಪೂಜೆ ಆಗ್ತತಿ.
ಹೌದವ.
ಬಸವಣ್ಣಪ್ಪ ಕುತ್ತಲ್ಲೇ ಕುಂಡ್ರಲಿ ನಿತ್ತಲ್ಲೇ ನಿಂದದ್ ಹಿಂಗ್ ಶ್ರಾಪ ಆಗೈತಿ ಅವ್ರಿಗೆ.
ಏ ಆಗೈತ್ರಲ್ಲ.
ಅದ ನಿನಗ ಕುಣಿಲಾಕ ಬರ್ಲಿಕ್ಕ ನೆಲ ಡೊಂಕೈತಿ ಅಂದ್ರ ನಾ ಹೆಂಗ್ ಕೇಳಿನಪ್ಪ ನಿನಗ?
ಇಲ್ಲಿ ನಮ್ಮ ಅಣ್ಣನಿಗೆ ಕೇಳು, ಡೊಳ್ಳು ಹಾಡ್ಕೋರು ರುಗಿ ಅವ್ರನ್ನ ಕೇಳ ಅವ್ರನ್ನ.
ಅಲ್ಲ, ತಮ್ಮ, ವಿಷಯ ಸಣ್ಣ ಮಾತಲ್ಲದ.
ಹಾ, ಏನಾಯ್ತ್ರಿ? ಹಗರ್ ವಿಷಯ ಅಲ್ಲ ಇವ.
ಅವ ಒಂದೊಂದು ವಿಷಯ ತೆಗಿಬೇಕಾದ್ರೆ ಏನೇನೋ ಆಗಿ
ಹಾ
ಹೌದು
ಹೋಗ್ಯಾವು.
ಹೌದು
ಹೌದು.
ಹೊಳ್ಳಿ ಕೇಳನ್ಲಿ ಆಕೆ ಏನ್ರಿ, ಮತ್ ನಾ ಎದಕ್ ಹಾಡ್ಲಕ್ ಬಂದನಿ, ನೀ ಹಂಗ ಮಾಡ್ಲಕ್ ಹೋಗ್ಬೇಡ ದಗದ.
ಇವ್ ಮೀನಾ ಹೊಳೆಯಾಗ ಹಿಡಿಯವಲ್ಲ.
ಹೌದು ಹೌದು
ಇರ್ಲಿ ಇರ್ಲಿ, ಇಲ್ಲೇ ಬಾಚಲ್ ಸಂದ್ರಾಗ ಹಿಡಿಯಾಮತ್ತಿ. ಬಾಚಲ್ ಸಂದ್ರಾಗ ಮೇನು ಸಿಗಂಗಿಲ್ಲ, ನಾಲ್ಕು ಕಪ್ಪಿನ ಸಿಗತಾವ ಇವಂಗ.
ಹೌದು.
ಹಾ, ಹಿಂಗೈತಿವ.
ಮೇನ್ ಹೆಂಗ ಸಿಗತಾವು?
ಕಾಪಿ ಕಾಪಿ ಹೇಳ್ರಿ.
ಅದಕ್ಕೆ ತಮ್ಮ, ಈಗ ಹನುಮಪ್ಪ ಬಹಳ ದೊಡ್ಡವ.
ಏನಾಯ್ತ್ರಿ? ಹಾ,
ಹನುಮಪ್ಪ ಅವ
ಹೌದು,
ಬಾಳ ದೊಡ್ಡ.
ವಾಯುಪುತ್ರದಾನೋ, ಹನುಮಪ್ಪ ಬಹಳ ದೊಡ್ಡವ ಅಂತ ಹೇಳ.
ದೊಡ್ಡ, ಹೌದು, ದೊಡ್ಡವ್ರಿ.
ಹೌದು.
ಅದಕ್ಕೆ ಹನುಮಪ್ಪ ದೊಡ್ಡವ ನಿನಗಾಗ್ಯಾನವ, ನನಗಲ್ಲ.
ಹೌದು, ಖರೆ
ಇಲ್ಲ
ಈಗ ನಾ ಹೇಳ್ತೀನಿ ಕೇಳ ಹನುಮಪ್ಪನ ಸುದ್ದಿ.
ಹೋಲ್ರಿ.
ಹೇಳುವ
ಹನುಮಪ್ಪ ದೊಡ್ಡವಂತ ನನಗ ನೀನು,
ಹೇಳತಿ
ಅವ ನಿನಗ ಅಷ್ಟ ದೊಡ್ಡವಿರ್ಬೇಕಪ್ಪ ಜಗದಾಗ. ಒಂದ ತಾಯಿ ಮುಂದ ದೊಡ್ಡವಲ್ಲ ಹನುಮಪ್ಪ ಈಗ. ನಿಮ್ಮ ಹನುಮಪ್ಪಿನ ಹುಟ್ಟಿದ್ದಿಲ್ಲ ಭೂಮಿ ತಲೆ ಮ್ಯಾಗ, ಕೇಳ ಭೂಮಿ ತಲೆ ಮ್ಯಾಗ.
ತಲೆ ಮ್ಯಾಗ ಕೇಳೋ ಭೂಮಿ ತಲೆ ಮ್ಯಾಗ
ಏ ಇನ್ನ ಜಗ ನೋಡಿದ್ದಿಲ್ಲ ಕೇಳೋ ಆತ ಆಗ ಹ್ಯಾ.
ಹೆಂಗ್ರಿ?
ತಾಯಿ ಅಂಜನಾದೇವಿ ಹೊಟ್ಟೆಯಾಗಿದ್ದು ಹನುಮಪ್ಪ ಒಳಗ ಹೊಟ್ಯಾಗ ಕುತ್ತ ಒದರತ್ತಿದ್ದ ಕೇಳ್ರಿ.
ಅಪ್ಪವಾಗ ಕೇಳೋತ ಈಗ ಆಗ ಆಗ
ಅಂಜನಾದೇವಿ ಹೊಟ್ಯಾಗ ಕುತ್ತ ಹನುಮಂತ ಒದರ,
ಹೌದು,
ಖರೆ ಐತಲ್ಲ.
ತಾಯಿ ನಾನು ಬರಾಗ ಬತ್ತಲೆ ಬರುವುದಿಲ್ಲ ಬರುವಾಗ ನನ್ನ ಅಂಗಂಗಗಳ ತೋರ್ಸಾವಲ್ಲ ನಾನು ಜನರೇ.
ಎಲ್ಲ ಎಂದೀಗ ಕೇಳೋ ಜಗದಾಗ
ಒಂದ ಚೋಟಿ ಅರಿಬಿ ನುಂಗ ತಾಯಿ ನಿನ್ನ ಯವ್ವ ನಿನ್ನ ಹೊಟ್ಯಾಗ.
ನಿನ್ನ ಹೊಟ್ಯಾಗ ತಾಯಿ ನಿನ್ನ ಹೊಟ್ಯಾಗ
ಏ ಅರಿಬಿ ನೀನ ನುಂಗಿದರ ಕೈಪ ಮಾಡಿ ಕಟ್ಟಿಗ್ವಾ,
ಕಡುಗೋದೇನೆ. ಹೌದು,
ಕೈಪ ಮಾಡಿ ಕಟ್ಕೊಂಡು ಬರ್ತನಂದ ಕೇಳ್ರಿ. ಯಾವ ಇವ ಮೌಲ ಕಾಕ ಸತ್ತಿದ್ದೇನೋ ಆಗಿನ ಗಳಿಗೆ.
ಹೊರಗ ಘಳಿಯಾಗ ಆಗ ಆಗ
ನಿಮ್ಮ ಹಣು ಮಪ್ಪಗ ತಮ್ಮ ನೀನೇ ಅರಿಬಿ ಕೊಡುವ,
ನುಂಗದಿತ್ತು ನುಂಗದಿತ್ತು
ಇವ್ ಕೊಟ್ರೆ ಸಡಿತಿದ್ದ.
ಅವ ಅರಿಬಿ ನುಂಗಿದ ಬಳಕ ಮಾನ ಮುಚ್ಚದೋ ಒಳಗ.
ಈಗ
ಅಂದ್ರ ತಾಯಿ ಅಂದ್ರ ದೊಡ್ಡದೈತಿ ಕೇಳಪ್ಪ ಈಗ.
ಈಗ
ತಾಯಿ ಸೇವೆ ಮಾಡಿದ್ರ ಮುಕ್ತಿಯಾಗತೈತೆ ನೀನ ಕೇಳ ಆಗ್ತದೋ ನಿನಗ.
ಆಯ್ತು ನಿನಗ ಆಯ್ತಾಯ್ತು ನಿನಗ.
ಏನ್ ಹೇಳ್ಯಾರಿ?
ಏನಂತ್ರಿ?
ಹಣಮಪ್ಪನ ಸುದ್ದಿ.
ಹೌದ್ರಲ್ಲ.
ಹೊರಗೆ ಬಂದ ಮೇಲೆ ಅರಿವಿ ಹಾಕೊಳ್ಳೋದು ಬೇಡ, ಹೊಟ್ಟೆಯಾಗಿರ್ತಾಗ ನಮ್ಮ ಮಾನ ಮುಚ್ಚಿ ಕಳಿಸಿದ ಅವತಾರ ಐತಿ ಇದು.
ಹೌದು ಹೌದ್ರಲ್ಲ.
ಒಳ ಕೂತ್ಕೊಂಡು ಹೋದ್ರಲ್ಲ ತಣಮಪ್ಪ, ಏಯವ್ವ ನಾನು ಜಗದಾಗ ಬರ್ಬೇಕಾದ್ರೆ ನನ್ನ ಶರೀರದೊಳಗಿನ ಅಂಗಾಂಗ ನಾ ಮಂದಿಗೆ ತೋರಿಸಾವ ಅಲ್ಲ, ಅವಯವಗಳ ಮಂದಿಗೆ ಕಾಣಿಸ್ಕೊಡವ ಅಲ್ಲ.
ಆ ಹೌದ್ರಿ. ಹೌದ್ರಿ.
ಅದಕ್ಕೆ ನಿನ್ನಿಂದ ನನಗೊಂದು ಸಹಾಯ ಆಗ್ಬೇಕಂದ.
ಹೌದವ.
ಯಾನೋ ನನ್ನ ಮಗನ ಅಂದಳಕ್ಕೆ ಅಂಜನಾದೇವಿ ಹೊಟ್ಟಿ ಮ್ಯಾಗ ಕೈ ಆಡಿಸಿ, ಏನಾಗ್ಬೇಕಾಗೈತಿಯೋ ನನ್ನಿಂದ?
ಹೌದ್ ಹೌದು ಹೌದ್ರಲ್ಲ. ಹೌದು.
ಯವ್ವ ಬರೇ ಒಂದು ಚೋಟಿ ಅರಿಬಿ ನುಂಗುವ, ನೀ ಚೋಟಿ ಅರಿಬಿ ನುಂಗಿದೆ ಅಂದ್ರೆ ನಾ ಕೈಪು ಮಾಡಿ ಕಟ್ಟಿಕೊಂಡು ಹೊರಗೆ ಬರ್ತನಂದ.
ನುಂಗ. ಹಾ.
ಹೌದು ಹೌದು.
ಹೌದು ಹೌದ್ರಿ.
ಅದಕ್ಕೆ ನಾ ಏನು ಕೇಳ್ತನೋ, ಅವು ಕಮ್ಮಿ ಅತ್ತಿ ಹಣಮಾಪ ದೊಡ್ಡವತ್ತಿ ಅಂದ್ರೆ ನಿಮ್ಮ ಹಣಮಾಪ ಅರಿಬಿ ಬೇಡಿದಾಗ ಮೌಲಕಾಕ 10 ರೊಟ್ಟಿ ಹಿಡಿಸ್ತಾವ ನೀನು ಹೊಟ್ಯಾಗ, ಒಂದು ಗಡಿಗೆ ಅನ್ನ ಹಿಡಿಸ್ತೈತಿ, ಒಂದು ಗಂಗಾಳ ಹುಗ್ಗಿ ಹಿಡಿಸ್ತೈತಿ, ಒಂದು ಗಂಗಾಳ ಬೇಕು ಬೇಡದೆಲ್ಲ ತಿನ್ನಿಸಿ ಹಿಡಿಸ್ತೈತಿ, ಮತ್ತು ಒಂದು ಚೋಟಿ ಅರಿಬಿ ಹಿಡಿಸ್ತಿದ್ದಿಲ್ಲನು ಒಳಗೆ,
ಏ ಕೇಳ್ರಲ್ಲ. ಹಾ. ಹೌದು. ಏ ಹಿಡ್ದವ್ರಲ್ಲ. ಹಿಡ್ಸೈತಿ. ಹಿಡಿಸೈತಿ. ಒಂದು ಬಕೆಟ್ ಸಾರು ಹಿಡಿಸ್ತೈತಿ. ಏ ಹಿಡಿಸಬೇಕಾಗಿತ್ಲ.
ನುಂಗಬೇಕು.
ನೀನು ನುಂಗಬೇಕಾಗಿತ್ತು ಒಳಗೆ.
ಇವ್ ನುಂಗಿದ್ರೆ ಶಾಟದ ಹೋಗ್ತಿದ್ದೀವು.
ಹಿಂಗ ಆಂಬುಲೆನ್ಸ್ ಆಡೋರ್ನ ಆರ್ಡರ್ ಮಾಡ್ಬೇಕಾಗ್ತಿತ್ತು ಆಪರೇಷನ್ ಥಿಯೇಟರ್ಕ.
ಆ ಪೌ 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 ಅಂತಂದ.
ನೀ ಹೆಂಗ ಆಗ್ತೀಯಪ್ಪ ಆಕಿಸ್ ಹೋಡ? ಅದಕ್ಕ
ಭೀಮ್ಶೇ ಗೋಡನ, ಭೀಮ್ಶೇ ಗೋಡನ.
ಯಾವ ನಮ್ಮ ಗುರು ಸ್ವರೂಪ ಅದ ಅಂತಾರೋ ವಿಠಲ್ ಕಕ್ಕ, ಭೀಮಶರಣ, ಗೋಡನ, ಸಾಕಿನ, ಸಾಲುಡ್ಗಿ ಇವರು ನಮ್ಮ ಕಲೆಗೆ ಬೆಲೆ ಕೊಡು ತಮ್ಮ ಅಮೃತ ಶಾಸ್ತ್ರದಿಂದ 101 ರೂಪಾಯಿ ಆಶೀರ್ವಾದ ಕೊಟ್ಟಾರೆ.
ಹಾಂ, ಗೋಡನ ಸಾಕಿನ. ಹಾಂ ಹಾಂ,
ತಮಗೆಲ್ಲ ಪೂರ್ಣ ಅರುಣಿ ಐತೇನೆ ಮನೆ ತಕ್ಕದು.
ಮತ್ತೊಂದು ಮಾತು ಕೇಳ್ಯಾರ ನೋಡ್ರಿ.
ಮತ್ತೇನ್
ಹೇಳ್ರಿ.
ಇದು ಹಣಮಾಪಂದ್ ಮುಗಿತ ಗಂಡ ಖೂನ ಇಟ್ಟಾನತ್ರಿ ನಮ್ಮ ಮೈ ಮ್ಯಾಗ.
ಕೇಳ್ತಾರಿ? ಹಾ ಹಾ ಹಾ
ಗಂಡ
ಹಾ.
ಹಾಂ,
ಹೆಂಡತಿಗೆ ಕೂನ ಇಟ್ಟಂಗ ಇದ ನನ್ನ ಗಂಡನ ಕೂನ, ಇದ ನನ್ನ ಹೆಂಡತಿ ಕೂನ ಅಂತೇಳಿ ನೀ ಹಂಗ ಏನ್ರೆ ಇಟ್ಟಿ ಏನು, ಏನ್ರೆ ಕೊಟ್ಟಿ ಏನು ಅಂದ್ರ ಅವ್ರು ಏನು ಕೇಳ್ತಾರೋ, ಈಗ ತಾಳಿ ಕಟ್ಟೀನಿ, ಕಾಲ ಕಾಲುಂಗ್ರ ಹಾಕೇನಿ, ಹಣಿ ಮ್ಯಾಲ ಕುಂಕುಮ ಇಟ್ಟನಿ, ಇವೆಲ್ಲ ನಾ ಇಟ್ಕೋತ ಬಂದ ನಿನಗ, ಇದ ನನ್ನ ಹೆಂಡ್ತಿ ಐತಿ ಅಂತ ಹೇಳಿ ಈಕಿನ ನನ್ನ ಹೆಂಡ್ತಿ ಅಂತ ಹೇಳಿ ಕೂನ ಹಿಡಿತನಂದಿ.
ಹೌದು. ಹಾಂ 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 ಹಾಂ, ಗಂಡನ ಮೈ ಮೇಲೆ ಏನು ಇಟ್ಟಿದಿ? ಹೌದು. ಹೆಂಗ್ರಿ? ಹಾಂ ಹಾಂ, ಹೌದು. ಹಾಂ ಹಾಂ, ಹೌದು. ಹಿಡಿತಾರ್ರಿ.
ಹಂಗ ನೀನು ಒಂದ್ ಏನ್ರೆ ಕೂನ ಇಟ್ಟದ್ ಇತ್ತಂದ್ರ ಯಾವಲ್ರಿ ಹಾದಿತ್ತಂದ್ರ ವಿಷಯ ಹೇಳು ಅಂತ ಹೇಳ್ತಾರ ಅವ್ರು.
ಹಾಂ, ಹೇಳು. ಹೇಳ್ತಾನ್ರಿ.
ತ್ರೇತಾಯುಗದಾಗ ಕೂನ ಇಟ್ಟದ ವಿಷಯ ಪುರಾಣದೊಳಗೆ ಬಂದು ಹೋಗೈತ್ಲೆ, ರಾಮಾಯಣ ಒಳಗೆ ಬಸ್ ಫಸ್ಟ್ ಹೇಳ್ಯಾರಿಲ್ಲ.
ಹೌದಲ್ರಿ. ಹೆಂಗ್ರಿ?
ಈಗ ಹೇಳ್ತಾನೆ ಕೇಳಿ, ಯಾವಾಗ ಯಾರು ಕೂನ ಯಾರಿಗೆ ಕೊಟ್ರ ಅಂತ ಹೇಳಿ.
ಹೌದ್ರಿ.